ಇವತ್ತು ನಾವು ಬಿಜಾಪುರದೊಳಗ ನಮ್ಮ ಸಿಟಿ ಎಮ್ ಎಲ್ ಎ ಅವರು ಏನ್ ಹೇಳ್ಯಾರ, ಡೂಪ್ಲಿಕೇಟ್ ಹೋಟ್ ಅದಾವ, ಡೂಪ್ಲಿಕೇಟ್ ಹೋಟ್ ಮಾಡಿದವರು ಇವರು ಏನಂತಂದಾರ ನೋಡ್ರಿ.
ಪಶ್ಚಿಮ ಬಂಗಾಳ, ತಮಿಳುನಾಡು ಎಲ್ಲಾ ಕಡೆ ಈ ಎಸ್ I R ಮಾಡ್ಲಕತ್ತಾನ.
ಇದು ಏನ್ ಹೇಳಕತ್ತಾರ ಇವರು,
ಈ ದೇಶದ ಅನ್ನತ್ತಿದ್ದಾರೆ.
ಏನಂದಾರ, ತಾಯಿ ತಾಯಿ ಗಂಡ ನನ್ನ ಮಕ್ಕಳು, ತಾಯಿ ಗಂಡ ಮ ನನ್ನ ಮಕ್ಳು ಯಾರು ಅದಾರ ಅಂದ್ರ ಹೇಳವ್ರು ಯಾರಿದು ಹೇಳ್ಯಾರ ಅವರು ತಾಯಿ ಗಂಡ ಮಕ್ಕಳು.
ಪಾಕಿಸ್ತಾನ, ಬಾಂಗ್ಲಾದೇಶ.
ಯಾಕಂದ್ರ ಡೂಪ್ಲಿಕೇಟ್ ಹೋಟ್ ಮಾಡೋರು ಇವರು, ದೇಶದ್ರೋಹಿ ಕೆಲ್ಸ ಮಾಡೋರು ಯಾರ? ಬಸನಗೌಡ ಯತ್ನಾಳ್ರು. ಯಾರ್ಗ ತಾಯಿ ಗಂಡ್ರು ಹೇಳ್ತೀರಿ? ಏ ನಿಮ್ಮ ನಾವ್ ನಿಮ್ಮ ಅಪ್ಪನ ಮನಿಂದ ಮ- ನಾವು ತಿಂದೀವಿ ನಮ್ಗನ್ಲಕ್ಕ. ದೇಶದ್ರೋಹಿ ಮಾಡ್ದವ್ರು ನೀವು, ಝಂಡಾ ಪಾಕಿಸ್ತಾನದ ಹಚ್ಚಿದವ್ರು ನೀವು. ನಿಮ್ ಬಲ್ಲಿ ಅಷ್ಟ ನೀವು ತಾಯಿ ಗಂಡ್ರ ಮಕ್ಕಳು ಇಲ್ಲ ಅಂದ್ರ ಸಿಬಿಐ ಕೊಡಂತ ಹೇಳ್ರಿ ಕೇಸ ನಿಮ್ದು. ಈ ಡೂಪ್ಲಿಕೇಟ್ ಹೋಟ್ ಎಲ್ಲಿಂದ ಬಾಲ್ಕಿ, ಬಿದರ್, ಚಿಂಚೋಳಿ, ಗುಲ್ಬರ್ಗ, ಬಿಜಾಪುರ್ ಸಿಟಿ ಸಿಟಿ ಮಗ್ಗಲ್ಕಿಂದು ಏನ ಹಮಾಲ್ ಕಾಲನಿ ಅದ, ಯೋಗಾಪುರ ಅದ, ನಾಗ್ಟಾನ್ ಮತ ಕ್ಷೇತ್ರ ಅದ, ವಾರ್ತಿದ ಅದಾವ, ಎಲ್ಲಾ ಡೂಪ್ಲಿಕೇಟ್ ಇಪ್ಪತ್ತೆಂಟು ಸಾವಿರ ಡೂಪ್ಲಿಕೇಟ್ ನೀವು ಮಾಡಿರಿ. ಮತ್ ಹೇಳ್ತೀರಿ ಪ- ಜುಮಾ ಮಸೀದ್ ಅಲ್ಲಿ ಹೋದ್ರ ಹದಿನೈದು ಸಾವಿರ ಹೊಟ್ಟದ. ನಿಮ್ ಬಲ್ಲಿ ಅಷ್ಟೇ ನೀವು ಖರೆ ನಿಮ್ಮ ಅಪ್ಪ ಗೊಟ್ಟಿದ್ರ ನೀವು ಗುಡಿ ಮುಟ್ಟಿ ನಾ ಒಂದು ಬೋಕಸ್ ಓಟ್ ಮಾಡಿಲ್ಲ ಅಂತ ನೀವು ಹೇಳ್ರಿ. ಮಾಡೋದು ತುಡುಗ್ ನೀವು, ಡೂಪ್ಲಿಕೇಟ್ ಮಾಡೋರ್ ನೀವು. ಮತ್ತ ಮಕ್ಕಳು ತಾಯಿ ಗಂಡ ಮಕ್ಳು, ತಾಯಿ ಗಂಡ ತಾಯಿ ತಾಯಿ ತಾಯಿಗೆ ಹೇಳೋಕ್ಕಿಂತ ಮೊದಲ ನಿಮ್ ತಾಯಿಗ್ ನೀವು ಹೇಳ್ಕೋರಿ. ತಾಯಿಗೆ ಹೇಳ್ತೀರಿ ಡೂಪ್ಲಿಕೇಟ್ ಮಾಡೋತನ ಮಾಡಿ, ನಿಮ್ ತಾಯಿಗೆ ಹೇಳ್ಕೊರಲ್ಲ. ಡೂಪ್ಲಿಕೇಟ್ ಓಟ್ ಮಾಡಿರಿ, ಮಾಡಿಲ್ಲ ಅಂತ ನೀವು ಹಾನಿ ಮಾಡ್ರಿ. ಮತ್ತ ಓಣಿ ಓಣಿ ಯಾರ ಬಂದ್ರ ನೋಡ್ರಿ, ಓಣಿ ಓಣಿ ಎಲ್ಲ ಎಲ್ಲಾರ್ ತಗೊಂಡು ಬ್ಯಾಂಕ್ ಬ್ಯಾಂಕ್ದೊಳಗ್ ಕೆಲಸ ಮಾಡೋರ್ಗ ಮನಿ ಮನಿ ಹೋಗಿ ಬರ್ಕೊಂಡು ಡೂಪ್ಲಿಕೇಟ್ ಓಟ್ ಮಾಡಿಸ್ಲಿಕತ್ತೀರಿ. ಇದು ಏನ್ ನಿಮ್ ನಾಟಕ ತಿಳಿಯಂಗಿಲ್ಲ ಮಂದಿಗೆ? ಡೂಪ್ಲಿಕೇಟ್ ಓಟ್ಲಿಂದ ಆರ್ ಎಸ್ ಬಂದಿರಿ, ಡೂಪ್ಲಿಕೇಟ್ ಓಟ್ ಮಾಡ್ತೀರಿ, ಮತ್ ಮಕ್ಕಳ ತಾಯಿ ಗಂಡ ಮಕ್ಕಳ ಅಂತೀರಿ. ಯಾಕ ನಿಮ್ ಮಕ್ಕಳೇನ ನೀವು ತಾಯಿ ಗಂಡ್ರಿಲ್ಲ? ಹೇಳವ್ರೇ ತಾಯಿ ಗಂಡ್ರು. ಹೊರಗಿಂದು ಎಲ್ಲಾ ಮಂದಿಗ್ ತಂದ್ ಮಾಡೋರ್ ನೀವೇ. ನಿಮ್ಮ ನೀವು ಏಳು ವರ್ಷ ನಿಮ್ ಸರ್ಕಾರ ಐದು ವರ್ಷ ಇತ್ತು. ಬಾಂಗ್ಲಾದೇಶ ಎಲ್ಲಿಂದ ಬಂದಾರ ಅವ್ರು ಹೊರಗ್ ಹಾಕ್ಲಾಕೆ ನಿಮ್ ನಿಮ್ ಬಲ್ ದಮ್ ಇದ್ದಿದ್ದಿಲ್ಲ.
ಯಾ- ಈಗ ಮೂರ್ ವರ್ಷ ಆಗ್ಲಾಕ್ ಬಂದೈತಲ್ಲ, ಎಮ್ ಎಲ್ ಎ ನೀವ್ ಅದಿರಿ, ನಿಮ್ ಬಲ್ ದಮ್ಮಿಲ್ಲ. ಡೂಪ್ಲಿಕೇಟ್ ವೋಟ್ ಮಾಡ್ತೀರಿ, ಮತ್ ನಾಟಕರ ಹೆಂಗ್ ಮಾಡ್ತೀರಿ? ಏನ್ ನಾವ್ ಮಾಡೇ ಇಲ್ಲ ಡೂಪ್ಲಿಕೇಟ್, ಹಂಗ ನಾಟಕ ಮಾಡಿ ಮಂದಿಗೆ ಹೇಳಕ್ ಹೋಗ್ತೀರಿ. ಆ ಜಮೀರ್ ಅಹಮದ್ ಹೇಳ್ತಾರೆ, ನಿಮ್ದ್ ಹೇಳ್ರಿ ಮೊದಲ, ಇಲ್ಲಿ ಡೂಪ್ಲಿಕೇಟ್ ಮಾಡಿದ್ದು ಏನ್ ಮಾಡ್ಲಾಕ್ ಬರಂಗಿಲ್ಲ? ಏನ್ ನಿಮ್ಗೆ ತಾಯಿ ಗಂಡ ಮಕ್ಳ ಅಂತ ಹೇಳಕ್ ಬರ್ತೈತಿ? ನೀ ತಾಯಿ ಗಂಡ ಮಗ ಅದಿ, ಮಂದಿಗೆ ಏನ್ ಹೇಳ್ತಿ? ನಿನ್ ಬಲ್ಲಿ ಅಟ್ಟ ದಮ್ ಇದ್ರ ಕೊಡು ಜಂಡಾ, ಜಂಡಾ ಸಿ ಬಿ ಐಗೆ ಒಂದ್ ಲೆಟರ್ ಕೊಟ್ಟು ಸಿ ಬಿ I ಮಾಡಂತ ಹೇಳ. ಏನ್ ಯಾರೇ ಪುಕ್ಸಟ್ಟಿ ಬಿದ್ದಾರ ಬೈಸ್ಕೊಲಾಕ? ಏನ್ ಏನ್ ಬೈದಿದ್ರ ನನ್ಗ್ ಬೈರಿ, ನಾ ನಿಮ್ಗ್ ಬೈತೀನಿ. ಉಳ್ಕೆ ಸಮಾಜ್ಗೆ ಯಾಕೆ ಬೈತೀರಿ? ಇಲ್ಲ ನಿಮ್ ಬಲ್ ದಮ್ಮ ಬ್ಯಾರೆಯವ್ರ ಬೈದು ನಿಮ್ಗೆ ಹಾಕದ? ಡೂಪ್ಲಿಕೇಟ್ ಮಾಡ್ದವ್ರು ನೀವು ಅದೀವಿ. ನಿಮ್ ಬಲ್ಲಿ ಪುರುಪ್ ನಮ್ ಗೂಡ್ ಪುರುಪ್ ಗೂಡದ ಇಪ್ಪತ್ತೆಂಟು ಸಾವಿರ. ಈಗ ನಾವು ಡಿ ಸಿ ಅವ್ರಿಗೆ ಬ- ಬ- ಹೇಳಾಕ ಕೊಡ್ಲಾಕ್ ಬಂದೀವಿ. ಹೊಸಾಗ್ ಬಂದಾರ ಅವ್ರು. ಇಟ್ಟು ಡೂಪ್ಲಿಕೇಟ್ ಹೋಟ್ ಅದಾವ. ಈ ಹೋಟದೊಳಗ ಇಪ್ಪತ್ತೆಂಟು ಸಾವಿರ ಡೂಪ್ಲಿಕೇಟ್ ಇರ್ಲಿಕ್ಕಂದ್ರ ನಾ ಊರ್ ಬಿಟ್ಟು ಹೋಗ್ತೀನಿ, ಇರ್ಲಿಕ್ಕಂದ್ರ ಅವ್ರು ಸಿದ್ದೇಶ್ವರ ಗುಡಿ ಮುಟ್ಟ ಹೇಳಿ ಇದಕ್ಕ ಡೂಪ್ಲಿಕೇಟ್ ಹೋಟ್ ಇಲ್ಲ ಅಂತ. ಬಾತ್ ಕರು.
ಸರ್, ಇದಕ್ಕಿಂತ ಮುಂಚೆ ನಿಮ್ಮ ಕಾರ್ಪೊರೇಟರ್ ಅದಲ್ಲ ಅಪ್ಪು ಪೂಜಾರಿ ಅವರು, ಒಬ್ರಿಗೆ ಹಿಡಿದಿತ್ತು. ಅವರು ಹೇಳಿದ ನೀವು
ಹಿಡ್ದೀವಿ, ಒಬ್ಬರಿಗಿಲ್ಲ ನೂರ್ ಮಂದಿಗೆ ಹಿಡ್ದಿವಿ. ಡೂಪ್ಲಿಕೇಟ್ ವೋಟ್ ಮಾಡ್ಯಾರ, ಅಟ್ ನಾಟಕ ಮಾಡ್ತಾರ. ಭಾರಿ ನಾಟಕ ಕಂಪ್ನಿ ಅದ ಅವ್ರದ್ದು. ಮಂದಿಗೆ ಹೇಳ್ತಾರ ನಾಟಕ ಕಂಪ್ನಿ ಹೆಂಗಾರ ಮಾಡ್ತಾರ, ತುಡುಗ್ ಮಾಡೋದ್ ಮಾಡೋದು. ಮತ್ ಬ್ಯಾರೆಯವ್ರಗ ತಾಯಿ ಗಂಡ ಮಕ್ಳು, ನೀ ಅದಿಪ್ಪ ತಾಯಿ ಗಂಡ ಮಗ ಮಗ.
ಇದು ಕಾಟ್ಗಿರಿ ಓಣ್ಯಾಗ ಬೇಲ್ ಅಂತ ಹೇಳಿ ಅವ್ರ ಮನೆ ಮನೆ
ಬಾಳ ಕಡೆ ಹಿಡ್ದಿವಿ, ಬಾಳ ಕಡೆ ಕೊಟ್ಟಿವಿ. ಡೂಪ್ಲಿಕೇಟ್ ಮಾಡ್ಯಾರ ಇವ್ರು. ನಮ್ ಸರ್ಕಾರದ ಈಗ ನಾವ್ ತೆಗಿಲಾಕ್ ಬೆನ್ನತ್ತೀವಿ.
ಬ್ಯಾಂಕ್ ಕೆಲಸ ಮಾಡೋರು.
ಎಷ್ಟ್ ಮಂದಿ ದಿವ್ಸ ತಿರ್ಗಾಡಕತ್ತಾರ. ಅದು ಬಿಟ್ಟು ಬ್ಯಾರೆಯವ್ರು ಬಂದ್ರ ಬಾಂಗ್ಲಾದೇಶ್ ಬ- ಐದ್ ವರ್ಷ ಸರ್ಕಾರ ಇತ್ತು, ಬಾಂಗ್ಲಾದೇಶ ಅವ್ರಿಗೆ ಕಳ್ಸಾಕ್ ಬಂದಿಲ್ಲ. ಈಗಾರ ನಿಮ್ಗೆ ಹೊರಗ ಹಾಕ್ಯಾರ.
सर, इतने एविडेंस आप दिखा रहे हैं, इतने एविडेंस होने के बावजूद भी आप इतने एविडेंस दे रहे हैं सरकार को, इसके बावजूद भी सरकार एक्शन में नहीं आ रही, क्या वजह है?
आप उन्होंने करतू करतू कर को बोल रहे हैं, आप मैपिंग चले घर घर जाको करतू कर रहे हैं ना। ये घर घर जाको करना है ने ताई गण मಕ್ಕಳು बोलता है, इन्हें खुद का ताई गण मगा है, दूसरा क्या बोलता है, डुप्लीकेट करता है। इन्हें चोरी कर को चोर है, बहुत नाटक कर रहा है। मैं क्या भी नहीं करे कर को, भारी नाटक कंपनी का चोर है।
पूरे गली गली बैंक वाले को फिरा रहे, नागटान मत क्षेत्र के ले रहे, बाहर के ला रहे, लाखों सिद्धेश्वरी बैंक से काम करा रहे और बोलता मैं क्या भी नहीं करा। ಹದಿನೈದು ಸಾವಿರ ಜುಮಾ ಮಸೀದ್ ಒಳಗ ಒಂದ್ ಸಾವಿರ ಇರ್ಲಿ, ಒಂದ್ ನೂರ್ ಇರ್ಲಿ, ತೆಗೀರಿ. ನಿಮ್ದು ತೆಗೀರಿ, ನಮ್ದು ತೆಗೀರಿ. ಮತ್ತ ಬೈಬಾರ್ದು. ಬೈದರ ನಾ ನಿಮ್ಮ ಅಪೋಸ್ ನಿಂತೀನಿ. ನಿಮ್ ಬಲ್ಲಿ ಎಷ್ಟು ದಮ್ಮದ ನನ್ ಬೈರಿ, ನನ್ ಬಲ್ಲಿ ಎಷ್ಟು ದಮ್ಮದ ನಿಮ್ಗೆ ನಾ ಬೈತೀನಿ.
सर, बोगस को लेकर, बोगस वोटिंग को लेकर आपने कोर्ट में प्रकरण भी दाखिल किया है।
प्रकरण दाखिल कर रहे हैं, सुप्रीम कोर्ट में केस चले।
और सर, फिर फिर बात आती है कि यहाँ पर बोगस वोटिंग हुई है, बोगस वोटिंग, आप उन पर आरोप कर रहे हैं, वो आपके ऊपर आरोप कर रहे हैं।
हमारे ऊपर आरोप कर रहे हैं तो ऐसा प्रूफ बताओ का ना, हमें डुप्लीकेट करें, ये करें तो हमें बोलते हैं। उन्हें कितने करे, हमारे पास प्रूफ है, प्रूफ के साथ दे रहे हैं। उसका नाटक कंपनी बहुत नाटक करता है, चोर है, चोरी भी करता है, नाटक भी करता है।
ಇಲ್ಲ, ನಗರ ಶಾಸಕರು ಹೇಳಿಕೆ ಕೊಡ್ತಾರ, ಮತ್ತ್ ನೀವು ಅವ್ರು ಕಾಂಟ್ರಾಕ್ಟ್ ಕೊಡಾಕ ಲೇಟ್ ಯಾಕೆ ಮಾಡ್ತೀರಿ?
ಇವು ನಿನ್ನೆ ಸುಟ್ಟಿ ಇತ್ತು, ನಾವು ಮೊನ್ನೆ ಇದ್ದಿದ್ದಿಲ್ಲ. ಶನಿವಾರ ಶನಿವಾರ ನಾವು ಸೊಲ್ಲಾಪುರದೊಳಗೆ ಇದ್ದೀವಿ. ನಿನ್ನೆ ಸುಟ್ಟಿ ಇತ್ತು, ಇವತ್ತು ಮಂದ್ ಕೊಡ್ಲಿಕ್ಕತ್ತೀವಿ. ಏನ್ ಏನ್ ಯಾರ್ಗ ನಾವು ಅಂಜಾವ್ರಿಲ್ಲ, ಏನದ ನಾವು ಕುಲ್ಲ ಹೇಳ್ತೀವಿ. ಯಾರಪ್ಪನ್ ತಿಂದಿಲ್ಲ ಅವ. ಏನ ನಮ್ಮ ಅಪ್ಪಗ ನಮ್ಮಪ್ಪ ನಮ್ಮ ಅಪ್ಪ ತಿಂದಾನೇನ ನಮ್ಮ ಸಮಾಜಕ್ಕೆ ಬೈಲಾಕ? ಏನ್ ಬೈತೀವಿ ನಾವು? ಬಸನಗೌಡಗ್ ಬೈತೀವಿ, ಬಸನಗೌಡ ನಮ್ಗೆ ಹೇಳಿ ನಮ್ ಸಮಾಜ್ಗೆ ಹೇಳ್ಬಾರ್ದು. ತಾಯಿಗಣ ಮಗ ಅಂತಾನ, ನೀ ಯಾರ್ ತಾಯಿಗಣ ಮಗ? ಡೂಪ್ಲಿಕೇಟ್ ಮಾಡುತನ ಮಾಡಿ ಮತ್ ಮಂದಿಗ್ ತಾಯಿಗಣ ಮಕ್ಳು ಅಲ್ಲಿ ಜಮೀರ್ ಅಹಮದ್ ಹಂಗ ನೀ ಹಂಗಾರ ಬಂದಿ ಡೂಪ್ಲಿಕೇಟ್ ಮಾಡಿ ನಿಂದ ಹೇಳಲ್ಲ. ಜುಮಾ ಮಸೂದಿದೊಳಗ್ ಸಂಧಿ ಸಂಧಿದೊಳಗ ಅದ ಅಂತ. ಮತ್ತೆ ನೀ ನೀ ಏನ ಆರು ವರ್ಷ ಇತ್ತು ಬಾಂಗ್ಲಾದೇಶ ಅವ್ರ ಇದ್ರ ನಿನ್ ಮಕ್ಕಳಾಗ ನಮ್ ಇದ್ದಿದ್ದಿಲ್ಲ, ಹೊರಗ್ ಹಾಕ. ಏನ್ ಬ್ಯಾಡ ಅಂದೀವಿ?